ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಶ್ರೀರಾಮನು ಹನುಮಂತನಿಗೆ ಅಂಗುಲೀಯಕವನ್ನು ಕೊಟ್ಟು ಕಳುಹಿಸಿದುದು ಎಂಬ ನಲವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ವಿಶೇಷೇಣ ತು ಸುಗ್ರೀವೋ ಹನುಮತ್ಯರ್ಥಮುಕ್ತವಾನ್ ನಹಿ ಸಹಿ ತಸ್ಮಿನ್ ಹರಿಶ್ರೇಷ್ಠೆ ನಿಶ್ಚಿತಾರ್ಥೋರ್ಥ ಸಾಧನೆ. ಸುಗ್ರೀವನು ಇತರರಿಗೆ ಹೇಳಿದುಕ್ ಹೇಳಿದುದಕ್ಕಿಂತಲೂ ವಿಶೇಷವಾಗಿ ಹನುಮಂತನಿಗೆ ವಿಶೇಷಾರ್ಥಗಳುಳ್ಳ ಇನ್ನೂ ಹಲವಾರು ಮಾತುಗಳನ್ನು ಹೇಳಿದನು. ಏಕೆಂದರೆ ಹರಿಶ್ರೇಷ್ಠನಾದ ಹನುಮಂತನು ಸೀತೆಯನ್ನು ಹುಡುಕಿಕೊಂಡೇ ಬರುವನೆಂಬುದರಲ್ಲಿ ಸುಗ್ರೀವನು ನಿಶ್ಚಿತವಾದ ಅಭಿಪ್ರಾಯವುಳ್ಳವನಾಗಿದ್ದನು. ಸಮಸ್ತ ವಾನರರಿಗೂ ಪ್ರಭುವಾಗಿದ್ದ ಸುಗ್ರೀವನು ಮಹಾಪರಾಕ್ರಮಿಯಾದ ವಾಯುಪುತ್ರನಾದ ಹನುಮಂತನ ವಿಷಯದಲ್ಲಿ ಪರಮ ಪ್ರೀತನಾಗಿ ಅವನೊಡನೆ ಹೇಳಿದನು. ನ ಭೂಮೌ ನಾಂತರಿಕ್ಷೇ ವಾ ನಾಂಭರೇ ನಾಮರಾಲಯೇ ನಾಪ್ನುವಾ ಗತಿಸಂಘಾತೆ ಪಶ್ಯಾಮಿ ಹರಿಪುಂಗವ. ವಾನರ ಶ್ರೇಷ್ಠನೇ, ಭೂಮಿಯಲ್ಲಾಗಲಿ, ಪಕ್ಷಿಗಳ ಮಾರ್ಗವಾದ ಅಂತರಿಕ್ಷದಲ್ಲಾಗಲಿ, ಮೇಘಗಳ ಮಾರ್ಗವಾದ ಆಕಾಶದಲ್ಲಾಗಲಿ, ದೇವತೆಗಳ ನಿವಾಸ ಸ್ಥಾನವಾದ ಸ್ವರ್ಗದಲ್ಲಾಗಲಿ, ನೀರಿನಲ್ಲಾಗಲಿ ನಿನ್ನ ಗಮನಕ್ಕೆ ತಡೆಯೆಂಬುದನ್ನೇ ನಾನು ಕಂಡಿಲ್ಲ. ಸಾಸುರ ಸಹಗಂಧರ್ವ ಸನಾಗರ ಸನಾಗ ನರದೇವತಾಹ ವಿದಿತಾ ಸರ್ವಲೋಕಾಸ್ತೆ ಸಸಾಗರ ಧರಾಧರಾಹ. ಅಸುರ ಗಂಧರ್ವ ನಾಗರಿಂದಲೂ ಮನುಷ್ಯ ದೇವತೆಗಳಿಂದಲೂ ಕೂಡಿರುವ ಸಮುದ್ರ ಪರ್ವತ ಸಹಿತವಾದ ಸಕಲ ಲೋಕಗಳು ನಿನಗೆ ತಿಳಿದಿವೆ. ಗತಿರ್ವೇಗಶ್ಚ ತೇಜಶ್ಚ ಲಾಘವಂಚ ಮಹಾಕಪೆ ಪಿತುಸ್ತೆ ಸದೃಶಂ ವೀರ ಮಾರುತಸ್ಯ ಮಹೌಜಸಃ. ವೀರನೇ, ಅಪ್ರತಿಹತನಾದ ಅಪ್ರತಿಹತವಾದ ಗಮನ, ವೇಗ, ತೇಜಸ್ಸು, ಲಘುತ್ವ ಇವೆಲ್ಲವೂ ನಿನ್ನ ತಂದೆಯಾದ ಮಹೌಜಸ್ವಿಯಾದ ವಾಯುದೇವನಲ್ಲಿ ಇರುವಂತೆಯೇ ನಿನ್ನಲ್ಲಿಯೂ ಮೂರ್ತಿಮತ್ತಾಗಿವೆ. ತೇಜಸ ವಾಪಿತೆ ಭೂತಂ ಸಮಂ ಭುವಿನ ವಿದ್ಯತೆ ತದ್ಯಥಾ ಲಭ್ಯತೆ ಸೀತಾ ತತ್ವಮೇವಾನುಚಿಂತೆಯ. ತೇಜಸ್ಸಿನಲ್ಲಿ ನಿನಗೆ ಸಾಟಿಯಾದ ಪ್ರಾಣಿಯು ಈ ಭೂಮಿಯಲ್ಲಿಯೇ ಮತ್ತೊಂದಿಲ್ಲ. ಆದುದರಿಂದ ಸೀತೆಯು ಯಾವ ರೀತಿಯಲ್ಲಿ ಸಿಕ್ಕುವಳೆಂಬ ವಿಷಯವನ್ನು ನೀನೇ ಪರ್ಯಾಲೋಚಿಸು. ತ್ವಯ್ಯೇವ ಹನುಮನ್ನಸ್ತಿ ಬಲಂ ಬುದ್ಧಿ ಪರಾಕ್ರಮಃ ದೇಶಕಾಲಾನುವೃತ್ತಿಶ್ಚ ನಯಶ್ಚ ಪನಯ ಪಂಡಿತ. ನೀತಿ ವಿಶಾರದನೆ ಹನುಮಂತ, ಬಲ, ಬುದ್ಧಿ, ಪರಾಕ್ರಮ, ದೇಶ ಕಾಲಗಳಿಗೆ ಅನುಗುಣವಾದ ವ್ಯವಹಾರ ಚತುರತೆ, ನೀತಿ ಇವೆಲ್ಲವೂ ನಿನ್ನಲ್ಲಿಯೇ ಸ್ಥಿರವಾಗಿವೆ. ಆದುದರಿಂದ ನಿನ್ನಿಂದಲೇ ಈ ಕಾರ್ಯದ ಸಾಧನೆಯಾಗಬೇಕಾಗಿದೆ. ಸುಗ್ರೀವನು ಸೀತಾನ್ವೇಷಣೆಯ ಕಾರ್ಯಭಾರವನ್ನು ಹನುಮಂತನಿಗೆ ವಹಿಸಿಕೊಟ್ಟ ವಿಷಯವನ್ನು ತಿಳಿದ ಶ್ರೀರಾಮನು ಹನುಮಂತನು ಕಾರ್ಯಸಾಧನ ತತ್ಪರನೆಂದು ಭಾವಿಸಿ ಕ್ಷಣಕಾಲ ಚಿಂತಿಸಿದನು.
ಸರ್ವಥಾ ನಿಶ್ಚಿತಾರ್ಥೋಯಂ ಹನುಮತಿ ಹರೀಶ್ವರಃ ನಿಶ್ಚಿತಾರ್ಥ ಕರಶ್ಚಾಪಿ ಹನುಮಾನ್ ಕಾರ್ಯಸಾಧನೆ. ಸುಗ್ರೀವನು ಹನುಮಂತನಿಂದ ನಿಶ್ಚಿತವಾದ ಕಾರ್ಯಸಿದ್ಧಿಯನ್ನೇ ನಿರೀಕ್ಷಿಸಿದ್ದಾನೆ. ಹನುಮಂತನು ಕೂಡ ಕಾರ್ಯಸಾಧನೆಯಲ್ಲಿಯೇ ತತ್ಪರನಾಗಿ ನಿಶ್ಚಿತವಾದ ಪ್ರಯೋಜನವನ್ನು ಸಾಧಿಸುತ್ತಾನೆ. ತದೇವಂ ಪ್ರಸ್ಥಿತಸ್ಯಾಸ್ಯ ಪರಿಜ್ಞಾತಸ್ಯ ಕರ್ಮಭಿಃ ಭರ್ತಾ ಪರಿಗೃಹೀತಸ್ಯ ಧ್ರುವ ಕಾರ್ಯ ಫಲೋದಯ. ಒಡೆಯನಾದ ಸುಗ್ರೀವನು ಈ ಹಿಂದೆ ಹನುಮಂತನನ್ನು ಅನೇಕ ಕಾರ್ಯಗಳಿಗೆ ನಿಯಮಿಸಿದ್ದಾನೆ. ಅವನು ಸಾಧಿಸಿರುವ ಅನೇಕ ಕಾರ್ಯಗಳಿಂದ ಅವನು ಯಾವುದೇ ಕಾರ್ಯಕ್ಕಾದರೂ ಸಮರ್ಥನೆಂಬುದನ್ನು ಮನಗಂಡಿದ್ದಾನೆ. ಈ ಕಾರಣದಿಂದಲೇ ಸುಗ್ರೀವನು ಸೀತಾನ್ವೇಷಣೆಗೂ ಇವನನ್ನೇ ಮುಖ್ಯನನ್ನಾಗಿ ಆರಿಸಿಕೊಂಡಿದ್ದಾನೆ. ಆದುದರಿಂದ ಹನುಮಂತನ ಮೂಲಕವಾಗಿ ಸೀತಾನ್ವೇಷಣೆಯ ಕಾರ್ಯದಲ್ಲಿ ಫಲೋದಯವಾಗುವುದೆಂಬುದು ಫಲೋದಯವಾಗುವುದೆಂಬುದು ನಿಶ್ಚಯ. ಹೀಗೆ ಯೋಚಿಸಿದ ಮಹಾ ತೇಜಸ್ವಿಯಾದ ಶ್ರೀರಾಮನು ಕಾರ್ಯನಿರ್ವಹಣೆಯಲ್ಲಿ ಸಮರ್ಥನಾದ ಹನುಮಂತನನ್ನು ನೋಡಿದನು. ಅವನ ಮನಸ್ಸು ಮತ್ತು ಇಂದ್ರಿಯಗಳು ಉಲ್ಲಸಿತವಾದವು. ತಾನು ಕೃತಾರ್ಥನಾದೆನೆಂದೇ ಭಾವಿಸಿ ಪರಮ ಸಂತುಷ್ಟನಾದನು. ದದೌ ತಸ್ಯ ತತಃ ಪ್ರೀತಃ ಸ್ವನಾಮಾಂಗೋಪಶೋಭಿತಂ ಅಂಗುಲೀಯನ್ಮಭಿಜ್ಞಾನಂ ರಾಜಪುತ್ರ್ಯಾಃ ಪರಂತಪಃ. ಶತ್ರುತಾಪನನಾದ ಶ್ರೀರಾಮನು ಪರಮ ಪ್ರೀತನಾಗಿ ರಾಜಪುತ್ರಿಯಾದ ಸೀತೆಗೆ ತನ್ನ ನೆನಪನ್ನುಂಟು ಮಾಡುವ ಶ್ರೀರಾಮ ಎಂಬ ಹೆಸರಿನಿಂದ ಕಂಗೊಳಿಸುತ್ತಿದ್ದ ಮುದ್ರೆಯುಂಗರವನ್ನು ಹನುಮಂತನಿಗೆ ಕೊಡುತ್ತಾ ಹೇಳಿದನು. ಅನೇನ ತ್ವಾಂ ಹರಿಶ್ರೇಷ್ಠ ಚಿಹ್ನೇನ ಜನಕಾತ್ಮಜ ಮತ್ಸಕಾದ ಮತ್ಸಕಾಶಾದುನು ಧನುಪ್ರಾಪ್ತ ಮದ್ ಅನುದ್ವಿಗ್ನಾನು ಪಶ್ಯತಿ. ಕಪಿಶ್ರೇಷ್ಠನೇ, ಈ ಗುರುತಿನ ವಸ್ತುವಿನಿಂದ ಜಾನಕಿಯು ಯಾವ ವಿಧವಾದ ಉದ್ವೇಗವೂ ಇಲ್ಲದೆ ನಿನ್ನನ್ನು ನನ್ನ ಸಮೀಪದಿಂದ ಬಂದಿರುವೆ ಎಂದು ತಿಳಿಯುತ್ತಾಳೆ. ವ್ಯವಸಾಯಶ್ಚ ತೇ ವೀರ ಸತ್ವಯುಕ್ತಶ್ಚ ವಿಕ್ರಮಃ ಸುಗ್ರೀವಸ್ಯ ಚ ಸಂದೇಶ ಸಿದ್ಧಿಂ ಕಥಯತೀವ ಮೇ. ಸುಗ್ರೀವನ ಅರ್ಥಪೂರ್ಣವಾದ ಸಂದೇಶ, ನಿನ್ನ ಸತ್ವಯುಕ್ತವಾದ ಪರಾಕ್ರಮ ಮತ್ತು ದೃಢವಾದ ಪ್ರಯತ್ನ ಇವೆಲ್ಲವೂ ಸೀತಾನ್ವೇಷಣ ಕಾರ್ಯದ ಸಿದ್ಧಿಗಾಗಿ ಹೇಳುತ್ತಿವೆಯೋ ಎಂಬಂತೆ ನನಗೆ ಭಾಸವಾಗುತ್ತಿದೆ. ಬಳಿಕ ಕಪಿಶ್ರೇಷ್ಠನಾದ ಪ್ಲವಗರ್ಷಭನಾದ ಹನುಮಂತನು ಉಂಗುರವನ್ನು ಶ್ರೀರಾಮನಿಂದ ಸ್ವೀಕರಿಸಿ ತಲೆಯ ಮೇಲಿಟ್ಟುಕೊಂಡನು. ಕೈ ಮುಗಿದುಕೊಂಡು ಶ್ರೀರಾಮನ ಚರಣಾರವಿಂದಗಳಿಗೆ ನಮಸ್ಕರಿಸಿ ಸೀತಾನ್ವೇಷಣೆಗಾಗಿ ಇತರ ಕಪಿಶ್ರೇಷ್ಠರೊಡನೆ ಪ್ರಯಾಣ ಮಾಡಿದನು. ಮಾರುತಿಯು ಆ ಅಪಾರವಾದ ಕಪಿಸೈನ್ಯವನ್ನು ಸೀತಾನ್ವೇಷಣೆಗಾಗಿ ಕರೆದೊಯ್ಯುತ್ತಾ ಮೋಡಗಳಿಂದ ರಹಿತವಾದ ಆಕಾಶದಲ್ಲಿ ನಕ್ಷತ್ರಗಳ ಸಮೂಹಗಳಿಂದ ಸಮೂಹದಿಂದ ಶೋಭಿಸುವ ವಿಶುದ್ಧವಾದ ಮಂಡಲದಿಂದ ಕೂಡಿರುವ ಪೂರ್ಣ ಚಂದ್ರನಂತೆಯೇ ಪ್ರಕಾಶಿಸಿದನು. ಕಪಿ ಸೈನ್ಯಗಳಿಂದ ಸಮಾವೃತನಾಗಿ ನಕ್ಷತ್ರಗಳಿಂದ ಕೂಡಿರುವ ಸಾಕ್ಷಾತ್ ಚಂದ್ರನಂತೆಯೇ ಪರಿಶೋಭಿಸುತ್ತಿದ್ದ ಹನುಮಂತನನ್ನು ನೋಡಿ ಸಂತುಷ್ಟವಾದ ಅಂತಃಕರಣವುಳ್ಳ ಶ್ರೀರಾಮನು ಪುನಃ ಹೇಳಿದನು. ಅತಿಬಲ ಅತಿಬಲ ಬಲಮಾಶ್ರಿತಸ್ತವಾಹಂ ಹರಿವರ ವಿಕ್ರಮ ವಿಕ್ರಮೈರನಲ್ಪೈಹಿ ಪವನಸುತ ಯಥಾಧಿಗಮ್ಯತೆ ಸಾ ಜನಕಸುತ ಹನುಮಂಸ್ತಥಾ ಕುರುಷ್ವ. ಅತಿಬಲನೆ, ಸುಗ್ರೀವ ಸಮಾನ ಪರಾಕ್ರಮನೆ, ವಾಯುಪುತ್ರನೇ, ಮಹಾಬಲನೆ, ನಾ ನಿನ್ನ ಬಲವನ್ನು ನಾನು ನೆಚ್ಚಿಕೊಂಡಿದ್ದೇನೆ. ನಿನ್ನಲ್ಲಿರುವ ಅಗಾಧವಾದ ಪರಾಕ್ರಮಗಳಿಂದ ಸೀತೆಯು ದೊರೆಯಲು ಏನು ಮಾಡಬೇಕೋ ಅದನ್ನು ಮಾಡು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ನಲವತ್ತ ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.